ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ನಿಮಗೆ ವಿಶ್ವ ಯೋಗ ದಿನದ ಶುಭಾಶಯಗಳನ್ನು ತಿಳಿಸೋದ್ರ ಜೊತೆಗೆ ಯೋಗದ ಮಹತ್ವ ಮತ್ತು ಈ ಹತ್ತನೇ ವಿಶ್ವ ಯೋಗ ದಿನದ ಕಾರ್ಯಸಿದ್ಧಿಗಳೇನು ಅಂತಕ್ಕಂಥದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಎಲ್ರಿಗೂ ಮೊದಲೊಂದು ಸರಿ ಹೇಳಿದಾಗೆ, ಯೋಗ ಅಂತಕ್ಕಂಥದ್ದು ದೇಹ ಮತ್ತು ಮನಸ್ಸಿನ ಸಾಮ್ಯತೆಯನ್ನು ಪಡ್ಕೊಳ್ಳೋದರ ಜೊತೆಗೆ ನಮ್ಮ ದಾರಿಯನ್ನು ಉತ್ತಮ ಮಾಡ್ಕೊಳ್ಳೋದು, ಮೋಕ್ಷದೆಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಕ್ಕಂಥ ಒಂದು ಸ್ಥಿತಿಯೇ ಯೋಗ ಆಗಿರ್ತದೆ. ಹಾಗಾಗಿ ಇವತ್ತು ನಾವು ಹತ್ತನೇ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದರ ಘೋಷವಾಕ್ಯ ಬಂದು ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಯೋಗ ಅಥವಾ ವುಮನ್ ಎಂಪವರ್ಮೆಂಟ್ಗಾಗಿ ಯೋಗವನ್ನು ಮಾಡಿಕೊಳ್ಬೇಕು ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ, ಯಾಕೆ ಹೆಣ್ಮಕ್ಳಿಗೆ ಯೋಗ ಮುಖ್ಯ ಮತ್ತು ಯಾಕೆ ಹೆಣ್ಮಕ್ಳನ್ನ ಎಂಪವರ್ಮೆಂಟ್ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಉಂಟಾಗ್ತದೆ. ಹಾಗಾಗಿ ಹೆಣ್ಣು ಮಕ್ಕಳನ್ನು ಅಧಿಕಾರ ಕೊಟ್ಟು ಕೊಟ್ಟ ನಂತರ ಅವರಿಗೆ ಉಂಟಾಗ್ತಕ್ಕಂಥ ಒತ್ತಡ, ದೈಹಿಕ ಒತ್ತಡ ಮತ್ತು ಮಾನಸಿಕ ಒತ್ತಡವನ್ನು ನಿಭಾಯಿಸಲಿಕ್ಕೆ ಯೋಗ ತುಂಬ ತುಂಬ ಮಹತ್ವವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಈ ವರ್ಷ ಯೋಗವನ್ನು ಅಥವಾ ಯೋಗ ದಿನವನ್ನು ನಾವು ವುಮನ್ ಎಂಪವರ್ಮೆಂಟ್ ಅಥವಾ ಮಹಿಳಾ ಸಬಲೀಕರಣ ವರ್ಷದ ಜೊತೆಗೆ ಯೋಗವನ್ನು ಮಾಡಿಕೊಳ್ಳೋಣ ಅಂತ ಸರ್ಕಾರ ಹೇಳಿದೆ. ಹಾಗಾಗಿ ಈ ವರ್ಷ ಮಹಿಳೆಯರಿಗಾಗಿ ಯೋಗವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಮಹಿಳೆಯರನ್ನ ಸಬಲೀಕರಣ ಮಾಡೋಣ ಅಂತ ಹೇಳ್ತಾ, ನಮ್ಮ ಚಾನಲ್ ಕಡೆಯಿಂದನೂ ಪರವಾಗಿ ನಿಮ್ಮೆಲ್ರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನಿಮ್ಮೆಲ್ಲರ ನೆಚ್ಚಿನ ರಾಜೇಶ್ ಮಾತಾಡ್ತಾ ಇದ್ದೀನಿ. ಧನ್ಯವಾದಗಳು.